ಮರೆಯಾದ, ಮರೆಯಲಾಗದ ತಬಲಾ ಮಾಂತ್ರಿಕ ಉಸ್ತಾದ್ ಜಾಕೀರ್ ಹುಸೇನ್. ಕೈ ಬೆರಳ ತುದಿಯಿಂದಲೇ ಜಗತ್ತಿನಲ್ಲಿ ಪ್ರಸಿದ್ಧಿಯಾದವರು, ಜನಕ್ಕೆ ಹತ್ತಿರವಾದವರು ಮತ್ತು ಅಂತಹ ಚಮತ್ಕಾರವನ್ನು ಬಹಳ ಕಾಲದವರೆಗೆ ಹಿಡಿದಿಟ್ಟುಕೊಂಡು ದೇಶ, ಭಾಷೆ, ಗಡಿಯಾಚೆಗಿನ ಜನರ ಹೃದಯದಲ್ಲಿ ನೆಲೆ ನಿಂತವರು. ಅವರು ಬೇರೆ ಯಾರೂ ಅಲ್ಲ, ಹೆಸರಾಂತ ತಬಲವಾದಕ ಉಸ್ತಾದ್ ಜಾಕೀರ್ ಹುಸೇನ್. ಸೋಮವಾರ ಬದುಕಿನ ಪಯಣ ಮುಗಿಸಿದ್ದಾರೆ. ಶ್ವಾಸಕೋಶದ ಸೋಂಕಿನಿಂದಾಗಿ ಅಮೆರಿಕದ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ. ಸಂಗೀತ ಮತ್ತು ರಾಗಪಲಾಪನೆಯಲ್ಲಿ 60 ವರ್ಷಗಳ ಪಯಣವನ್ನು ದಣಿವರಿಯದೆ ಸವೆಸಿದ್ದಾರೆ. ಭಾರತವಲ್ಲದೆ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಕೋಟಿ ಕೋಟಿ ಸಂಗೀತ ಪ್ರೇಮಿಗಳ ಮನದಾಳದಲ್ಲಿ ಜಾಗ ಪಡೆದುಕೊಂಡಿದ್ದಾರೆ. ತಬಲ ನುಡಿಸುವ ಕಲೆ ಅವರಿಗೆ ರಕ್ತಗತವಾಗಿ ಮತ್ತು ಅನುವಂಶೀಯವಾಗಿ ಬಂದಿದೆ. 7ನೇ ವಯಸ್ಸಿಗೆ ಸಂಗೀತಗೋಷ್ಠಿ, 12ನೇ ವಯಸ್ಸಿಗೆ ವಿಶ್ವ ಪರ್ಯಟನೆ ಎಂದರೆ ಅವರ ಪರಿಪೂರ್ಣತೆ ಎಷ್ಟಿತ್ತು ಎಂಬುದನ್ನು ಯಾರು ಬೇಕಾದರೂ ಗ್ರಹಿಸಬಹುದು. ಸಂಗೀತ ಲೋಕದ ಧ್ರುವತಾರೆ, ನಟರಾಗಿಯೂ ತಮ್ಮ ಕೌಶಲ್ಯ ಪ್ರತಿಭೆಯನ್ನು ಅನಾವರಣ ಮಾಡಿದವರು. ಸಂಗೀತಕ್ಕೆ ಎಂತಹ ಶಕ್ತಿ ಇದೆ ಎಂದರೆ ಗಿಡ ಮರಗಳು ತಲೆದೂಗುತ್ತವೆ, ಉಕ್ಕಿ ಹರಿಯುವ ಸಮುದ್ರವು ಶಾಂತವಾಗುತ್ತದೆ ಎಂಬ ಮಾತು ಪ್ರತೀತಿಯಲ್ಲಿದೆ. ಆದರೆ ಜಾಕಿರ್ ಹುಸೇನ್ ಕೈ ಬೆರಳಿನ ಚಮತ್ಕಾರಕ್ಕೆ, ನಾಟ್ಯಕ್ಕೆ ಮನಸೋಲದ ಹೃದಯಗಳಿಲ್ಲ ಎಂದರೆ ಅತಿಶಯೋಕ್ತಿಯೇನಲ್ಲ. ಅವರು ಭೌತಿಕವಾಗಿ ಈ ಪ್ರಪಂಚ ತೊರೆದಿದ್ದಾರೆ. ನೆನಪಿನ ಆಳದಲ್ಲಿ, ಹೃದಯದಲ್ಲಿ ಎಂದೆಂದಿಗೂ ಹಸಿರಾಗೇ ಇರುತ್ತಾರೆ. ಕೈ ಬೆರಳಿನ ಚಮತ್ಕಾರ ಅವರನ್ನು ಎತ್ತರಕ್ಕೆ ಕರೆದುಕೊಂಡು ಹೋಗಿದೆ. ನಿಮ್ಮ ತಬಲ ಸದ್ದು ಜಗತ್ತನ್ನೇ ಆವರಿಸಿಕೊಂಡು ಮಂತ್ರಮುಗ್ಧರನ್ನಾಗಿಸಿರುವಾಗ ನೀವೆಲ್ಲಿ ಹೋಗಲು ಸಾಧ್ಯ? ನೀವು ಎಂದೆಂದಿಗೂ ಅಜರಾಮರ ಸರ್. KS Rajamannar, E varadi, Bengaluru.